ನಮಸ್ತೆ ಫ್ರೆಂಡ್ ಎಲ್ಲರಿಗೂ. ಚಿಕ್ಕಲ್ಪಲ್ಲಿಯಲ್ಲಿ ರೈತರ ಗೋಳು ನೋಡಬೇಕು ಇಲ್ಲಿ. ನೋಡಿ, ಇದೆಲ್ಲ ಹತ್ತಿ ಹೇಗಾಗಿದೆ. ಇವತ್ತು ಮಳೆ ಬಂದು ಎಲ್ಲ ಹತ್ತಿ ಬಿಡಿಸ್ಬೇಕಂದ್ರೆ ಕೂಲಿಯಾರು ಸಿಗ್ತಾ ಇಲ್ಲ, ಮನೆಯವರೇ ಬಿಡಿಸ್ತಾ ಇದೆ ಹತ್ತಿ. ನೋಡಿ ಫ್ರೆಂಡ್, ಏನಾಗಿದೆ. ಈ ತರ ಆಗಿದ್ರೆ ರೈತರು ಬಾಳು ಯಾರಿಗೆ ಹೇಳೋಣ? ಈ ವರ್ಷ ಭಾರಿ ಮಳೆಯಿಂದ ರೈತರಿಗೆ ಬಹಳ ಕಷ್ಟ ಆಗಿದೆ. ಆದಷ್ಟು ಹೇಳ್ಬೇಕಂದ್ರೆ ರೈತರಿಗೆ ತುಂಬಾ ತೊಂದರೆ ಆಗಿದೆ. ಸರ್ಕಾರ ಇದಕ್ಕೆ ಏನಾನ ಸ್ವಲ್ಪ ಪರಿಹಾರ ನೀಡ್ಬೇಕಂತ ವಿನಂತಿ. ಬಹಳ ಬಹಳ ಲಾಸ್ ಆಗಿದೆ ಫ್ರೆಂಡ್ ಈ ವರ್ಷ. ಏನಿಲ್ಲ, ಹತ್ತಿ ಬೀಜಕ್ಕೆ ಕೂಡ ಗೊಬ್ಬರ, ಎಣ್ಣೆಗೆ ಗೊಬ್ಬರಕ್ಕೆ ಬೀಜಕ್ಕೆ ಸರಿಗೆ ಆಗ್ತಾ ಇಲ್ಲ ಅಂತ ನನ್ನ ಪ್ರಕಾರ ಅನ್ಸ್ತಾ ಇದೆ ಫ್ರೆಂಡ್. ಇದಕ್ಕೆಲ್ಲ ನೋಡಿ ಫ್ರೆಂಡ್, ಕೂಡ ಕಾಯಿ ಕೂಡ ಯಾವ ತರ ಇದಾಗ್ಬಿಟ್ಟಿದೆ. ನಿನ್ನೆ 2 ದಿನ ಆಯ್ತು ಫ್ರೆಂಡ್ ಮಳೆ ಹತ್ತಿಕೊಂಡು ಹತ್ತಿ ಎಲ್ಲ ಬಿಡಿಸ್ಬೇಕಂದ್ರೆ ಗುಳ್ಯಾಳ ಟೈಮ್ಗೆ ಗುಳ್ಯಾಳ ಸಿಗ್ತಾ ಇಲ್ಲ. ಸರ್ಕಾರ ಇದಕ್ಕೆ ಏನಾನ ಕ್ರಮ ಕೈಗೊಳ್ಳಬೇಕು. ನೋಡಿ ಫ್ರೆಂಡ್, ಇದು ಎಲ್ಲ 2-3 ಎಕರೆ ಹೊಲ ಫ್ರೆಂಡ್ ಇದು ನಮ್ದು. 3 ಎಕರೆ ಹೊಲ ಫ್ರೆಂಡ್ ಈ ತರ ಆಗಿದೆ. ಈ ತರ ಆಗಿದ್ರೆ ಫ್ರೆಂಡ್ ಏನಾಗಲ್ಲ ಫ್ರೆಂಡ್. ಆ ಕಡೆಗೆ ಕಸ ಕೂಡ ಬಿದ್ದಿದೆ ಫ್ರೆಂಡ್. ಈ ವರ್ಷ ತುಂಬಾ ಲಾಸ್ ಆಗಿದೆ ಹೇಳ್ಬೇಕಂದ್ರೆ. ಎಣ್ಣೆ ಗೊಬ್ಬರ ಎಲ್ಲ ಕೂಲಿಯವರಿಗೆ ಕುಂಟಿ ಟಿಲ್ಲರ್ ಎಲ್ಲ ಹೊಡೆದು ಎಲ್ಲ ಲಾಸ್ ಆಗಿದೆ ಫ್ರೆಂಡ್. ಏನಾಗಲ್ಲ ಫ್ರೆಂಡ್ ಈ ವರ್ಷ ಹೊಡಿಬೇಕಂದ್ರೆ.